ಏ ಬಂದ ಬಂದ ಗೌಡ ಬಂದ, ಹೇ ಬಂದ ಬಂದ ಕರಿಯ ಬಂದ, ಗೌಡ ಕರಿಯ ಬಂದ.
ಯಾರಿದ್ದೀರಿ ಈ ಮನೆಯಲ್ಲಿ?
ಯಾರು ಇದ್ದವರು ಹೊರಗ ಬರ್ರಿಯಪ್ಪ, ನಮ್ಮ ಗೌಡ್ರು ಬಂದವ್ರೆ.
ಓಹೋ, ಬನ್ನಿರಿ. ಓಹೋ, ಊರಿಗೆ ದೊಡ್ಡವರು ಈ ಬಡವನ ಮನೆಗೆ ಬಂದ ಕೆಲಸ.
ಮಾತೋದ ಕೆಲ್ಸ ತೋತಮ್ಮ, ಅದಕ್ಕ ಬಂದೇವೆ.
ವೈರತ್ವ ಇದ್ದರೇನು ಇಲ್ಲ,
ಶಾಂತಮ್ಮ ಸೊತ್ತ ದುಃಖದಲ್ಲಿ ಕುಳಿತಿರುವ ನಿಮ್ಮನ್ನು ಸ್ವಲ್ಪ ಮಾತನಾಡಿಸಿ ಸಾಂತ್ವನ ಹೇಳಿ ಹೋಗಲೆಂದು ಬಂದಿರುವೆ.
ನಮ್ಮ ನಿಮ್ಮ ಋಣ ಅನುಬಂಧ ಅನೇಕ ವರ್ಷಗಳಿಂದ ವೈರತ್ವಕ್ಕೆ ಮುನ್ನಡೆ ಬರೆದಿರುವಾಗ ಶಾಂತ್ವಾನ ಹೇಳುವುದು ಎಲ್ಲಿಯ ಮಾತು? ನೀನೀಗ ಕಾಲಿಟ್ಟಿಯ ಅಂದಿಂದ ಏನಾದರೂ ಮಸಲಾತಿರಲೇಬೇಕು.
ವೈರತ್ವ ಇದ್ದರೇನು ಇಲ್ಲದಿದ್ದರೇನು, ಇಲ್ಲಿಂದ ಎಲ್ಲ ಇವರನ್ನು ಬಗೆಹರಿಸಿಕೊಂಡು ಹೋಗಲು ನಿಮ್ಮಣ್ಣನ ಕಡೆಗೆ ಬಂದಿದ್ದೇವೆ.
ಈಗ ಅಣ್ಣ ಮನೆಯಲ್ಲಿಲ್ಲ, ಅವನಿದ್ದಾಗ ಬರಬಹುದು.
ಮಾಡಿದ ವ್ಯವಹಾರ ಮುಚ್ಚಿಕೊಳ್ಳಲು ಅವನಿಲ್ಲ ಅಂತ ಹೇಳಬೇಡ, ಹೊರಗೆ ಕರೆಯಾತನನ್ನು.
ಅವನಿಲ್ಲ ಅಂದರೆ ಅದನ್ನ ಹೇಳ್ತೀಯಲ್ಲ, ಕರಿಯಲ್ಲ ಅಂದರೆ ಏನ್ ಮಾಡ್ತೀಯ?
ಬಲಾತ್ಕಾರದಿಂದ ಒಳಗೆ ನುಗ್ಗಿ ಅವನನ್ನು ಸೆರೆ ಹಿಡಿದು ನನಗೆ ಬರ್ತಕ್ಕಂಥ ಆಸ್ತಿ ಮೇಲೆ ಸಹಿ ತಗೊಂತೀನಿ.
ಓಹೋ, ನನಗೊತ್ತು, ಆ ಕೆಲಸ ನೀ ಇಟ್ಟುಕೊಂಡರೆ ಇಲ್ಲಿಗೆ ಬಂದೀಯ ಅಂತ. ಲೇ ಗೌಡ, ನಿನ್ನಲ್ಲಿ ಆ ತಾಕತ್ತಿದ್ದರೆ, ನಿಮ್ಮ ಅಪ್ಪನ ಮಗನೇ ನೀನಾಗಿದ್ದರೆ ನನ್ನ ಹಿಂದೆ ಸರಿದು ಒಳಗೆ ಬರಲೇ ಕಂಡಸಾಗೆ.
ಏ ಬಲರಾಮ, ಪದೇ ಪದೇ ನನ್ನ ಗಂಡಸ್ತನಿಗೆ ಸವಾಲು ಹಾಕಬೇಡ ಬಲರಾಮ. ಆಕೆ ನಿನ್ನ ಆವತ್ತಿಗೆ ನೀನೇ ಕಾರಣವಾಗಿ ತಲೆ ತಗ್ಗಿಸಿ ಮರ್ಯಾದೆಯಿಂದ ಮಾತನಾಡುವುದು ಕಲಿ.
ನೀ ಕಲಿಯದಿದ್ದರೆ ನಿನ್ನ ತಲೆ ಹೆಂಗ ಬಗ್ಸ್ಬೇಕನ್ನೋದು ನಮಗ ಚೆನ್ನಾಗಿ ಗೊತ್ತೈತೆ. ಸುಮ್ಮನೆ ತಲೆ ತೆಗ್ಸಿಬಿಡು ತಮ್ಮ.
ತಗ್ಗಿಸದಿದ್ದರೆ ತಗ್ಗದ ನಿನ್ನ ತಲೆಯನ್ನು ನಮ್ಮ ಮಾಯದ ಹಗ್ಗದಿಂದ ಬಗ್ಗಿಸಿ ನಾಲ್ಗಿಸಿ ಅದೇ ಹಗ್ಗದಿಂದ ನಾಲ್ಗಿಸಿ ಬಿಟ್ಟೆನೋ ಎಚ್ಚರ.
ಉರುಳು ಎಂಬ ಆ ಬೆಂಕಿಯ ಹೆಸರನ್ನು ಈ ಯಮಕಿಂಕರನಿಗೆ ಮತ್ತೆ ನೆನಪಿಸಿದೆಯಾ ಮಗನೇ? ನನ್ನ ಅತ್ತಿಗೆ ಸತ್ತ ತಾಪದಲ್ಲಿ ನನ್ನ ಕೋಪ ಕೆರಳಿಸುವಂತೆ ಆ ಹೆಸರನ್ನು ಎತ್ತಿದೆಯಾ ನೀಚ? ಸೂರ ಸಂಗೊಳ್ಳಿ ರಾಯಣ್ಣ ಆ ಕೆಂಪು ಕ್ಯಾತರೆಯನ್ನು ನೆತ್ತಿ ಸಿಳಿದಂತೆ ನಾನೀಗ ನಿನ್ನ ನೆತ್ತಿ ಸಿಳಿ ನಿನ್ನ ನೆತ್ತರ.
ಕುಡಿದು ಬಿಡುತ್ತೇನೆ. ಬಾರಲೇ ಮಗ.
ನಿಲ್ಲು. ಯೋಚಿಸಿದ ನೀ ಕೈ ಎತ್ತಿದರೆ ನೀ ಎತ್ತಿದ ಕೈಗೆ ನಾನು ಗುಂಡು ಹಾಕಬೇಕಾಗುತ್ತದೆ.
ತಡ್ರಿ ದಣ್ಯರ, ಅವಸರಕ್ಕ ಅಪಘಾತಗಳು ಜಾಸ್ತಿ ಅಂತೆ. ಅದನ್ನ ಅವಕಾಶ ಮಾಡಿ ಕೊಡಿಬೇಡಿ. ಸ್ವಲ್ಪ ಬರೀಲಿ, ಅವ ಸಂಭವಿತ ಮನುಷ್ಯದನ. ಅವನ ಊಟ ವಾದ ಯಾಕೆ ಮಾಡ್ತೀರಿ? ನೀವು ಸಹಿ ಕೇಳಬೇಕಾದ್ರೆ ಇವ್ರ ಅಣ್ಣ ರಾಮಲಿಂಗನ ಕೇಳಿ. ಆ ತಮ್ಮ, ನೀನು ಸ್ವಲ್ಪ ಒಳಕ್ ಹೋಗಪ್ಪ, ನಾವು ನಮ್ಮ ಮನೆಗೆ ಹೋಗ್ತೀವಿ. ನಡ್ರಿ ಗೌಡ್ರೆ.
ಛೇ, ಇದೊಂದು ವಿಚಿತ್ರ ವಿಧಿಯಾಟವೇ ಸರಿ. ಇತ್ತ ಈ ಗೌಡ ಬೇತಾಳನಂತೆ ನಮಗೆ ಬೆನ್ನತ್ತಿದ್ದಾನೆ. ಹತ್ತ ನನ್ನ ಅತ್ತಿಗೆಯ ಸಾವಿನ ಕಾರಣ ಇನ್ನೂ ಗೊತ್ತಾಗಿಲ್ಲ. ಅಣ್ಣ ಜೈಲಿನಲ್ಲಿ, ತಮ್ಮ ವಿಧಿಯಾಟ ಕೈಯಿನಲ್ಲಿ. ಬಂದಿದ್ದು ಬರಲಿ, ಗುರುವಿನ ದಯವೊಂದಿರಲಿ.